ಕೃಷ್ಣನ ಕಾಲಾಗ ಒಬ್ಬ ಬಾಣ ಹೊಡೆದಾನ.
ಹಾ ಹಾ
ಆ ಬಾಣ ಏನಿತ್ತು ಹಿಂದಕಿನ ಟೈಮ್ದೊಳಗತ್ ಕೇಳೇ ನಿನಗ ವಿಷಯ ಯಾಕೋ ಹೊರಗ ಬಂದಿಲ್ಲ.
ಹಾ ಕೇಳಿರ್ಲ. ಏನಿಲ್ಲ ಬಂದಿಲ್ಲ.
ನಿನಗ ಬಂದ್ರ ಏನ ಇನ್ನೊಂದು ಟೈಮ್ ಕೊಡುನು, ಏನ ನಾವ ಹೇಳುನು.
ಹಾ ಹಾ ಇನ್ನೊಂದ್ ಟೈಮ್ ಕೊಡ್ರಲ್ಲ.
ದೈವದ ವಿಷಯ ಕೇಳಕತ್ತೀವ್ರಿ ನಾವ.
ಹಾ ಹಾ
ಇಲ್ವಾ ಅವನ ಕೈಲಿ ಏನಾಗ್ತತಿ ನೀವ ಹೇಳಂದ್ರ ಅಂದ್ರ ಅದಕ್ಕೂ ಸಹಿ, ಅವನ ಬಂದ ಹೇಳ್ತಾನಂದ್ರ ಅದಕ್ಕೂ ಸಹಿ. ಅವನ ಹೇಳ್ಬೇಕಲ್ರಿ, ಬಂದ ಹೇಳ್ತಾನ ತಗೋರಿ.
ಹಾ ಹಾ ಹಾ
ಅದಕ್ಕ ತಮ್ಮ ಸಣ್ಣದೊಂದು ಗುರುಂಡಿ ಕೊಟ್ಟು ಬಿಡ್ರಿ ಕ್ಯಾಲಿ ಅಂದ್ರ ಅಂದ್ರ ತಮ್ಮ ದೇವಿಗೆ ಒಂದ ತಲಿ ಅದ, ಕೈ ಯಾಕ ಹದಿನೆಂಟು ಅದಾವ ಕೇಳತ್ಯಾರ.
ಹಾ ಹಾ ಏನ್ ಕೇಳ್ತಾರಿ? ಹಾ ಹಾ ಹೌದೌದ್ರಿ, ಕೇಳತ್ತಾರು.
ಯಾವ ಮಹಿಷಾಸುರ ಅನ್ನುವಂತ
ಹಾ ಏನಾತ ಅವಾಗ?
ದೈತ್ಯ ಒಂದು ವರ ಬೇಡಿದ್ದ.
ಏನಾತ?
ಹೆಣ್ಣು ಮಗಳು ಕೂಡಲದ ಒಬ್ಬಾಕಿ, ಹೆಣ್ಣು ಗಂಡು ಕೂಡಲದ ಒಂದು ಹೆಣ್ಣು ಹುಟ್ಟಬೇಕು, ಅಂತಕಿದಿಂದ ನನ್ನ ವಧ ಆಗಬೇಕು, ಅಂತಕಿ ಹುಟ್ಟಂಗಿಲ್ಲ, ನನ್ನ ಮರ್ದನ ಆಗಂಗಿಲ್ಲ ತಿಳಿ ತಿಳ್ಕೊಂಡು ಮೇರಿಲಾಕ್ ಹತ್ತಿದ್ದ.
ಹಾ ಹಾ ಹೌದೌದ್ರಿ. ಹಾ ಏನಾತ ಅವಾಗ? ಹಾ ಹಾ ಏನಾತ್ರಿ ಅವಾಗ?
ಯಾವ ನನ್ನ ತಾಯಿ ಕಾಳಿಕಾದೇವಿ ಕಾಳಿಕಾದೇವಿ ಅನ್ನುವಂತ ಹೆಣ್ಣು ಮಗಳು ಜನ್ಮ ತಾಳಿ ಬಂದ ಹೇಳ್ತಾಳೆ, ಏ ಮಹಿಷಾಸುರ ಬಾ ಮಗನ ಇಂದ ನನ್ನ ಸಂಗಾಟ ಯುದ್ಧಕ್ಕೆ ನಿಂದ್ರ.
ಏನ್ ಮಾಡ್ಯಾರ? ಏನತ? ಹಾ ಹಾ
ಯಾವಾಗ ಮಹಿಷಾಸುರನ ಮರ್ದನ ಮಾಡುವಂತ ಕಾಲಕ್ಕನ ಹದಿನೆಂಟು ಕೈ ತೊಟ್ಟ ಮಗನ ಮರ್ದನಕ್ಕೆ ನಿಂತಾಳ ನನ್ನ ತಾಯಿ ಕಾಳಿಕಾದೇವಿ.
ಹಾ ಏನಾತ ಅವಾಗ? ಹೌದೌದ್ರಿ.
ಮಹಿಷಾಸುರನ ಮರ್ದನ ಮಾಡಿದಾಗನ ಇವೆಲ್ಲ ಬಂದವ್ರಿಯಪ್ಪ.
ಹಾ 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 ಕೈ ಬಂದಾವು.
ಹಾ ಬರೋಬರಿ ಐತಿ ಅಣ್ಣ, ನೀ ಎಟ್ಟು ಕೇಳಿದ ಅಟ್ಟ ಹೇಳೇನಪ್ಪ.
ಹಾ ಬರ್ರಿ ತಾಳಿ. ಹಾ ಇವ್ರು ರಾವಣಿಗೆ ಏನಾಗೈತಿ ಮಾತ?
ಇರ್ಲಿ, ನನಗ ಹದಿನೆಂಟು ಕೈ ಒಂದು ತಲಿ, ಮ ಇವ್ರ ಅಪ್ಪಾಗ ಹತ್ತು ತಲೆ ಅದಾವ, ಎರಡು ಕೈ ಹಾಕದವು
ಹಾ ಹಾ ಹೌದೌದ್ರಿ. ಹ್ಞೂ ಅಡ್ಡ ಕೈ ಯಾಕ?
ಹೇಳ್ತಾನ ಬಂದ. ಹಾ ನೀ ಒಟ್ಟ ಕೇಳಾಕ ಕುಂಡ್ರಿ ಅಂತ ಚತ್ಯನ. ಮ ಇಟ್ಟೆಲ್ಲ ಕೇಳಿದಕ್ಕೆ ಪಗಾರ ಹ್ಞೂ ಶಾಂತಿ ಮಾಡೋದತ್ ಮತ್ತೆ ಉದ್ರಿನ ಆತ್ಲ ಯಾಕೋ ಹಂಗ ಆಗ್ಬಾರ್ದು ಅಣ್ಣ.
ಸಾಯ್ತೇರೆ ಮತ್ತ ಉದ್ರಿನ ಆತ್ಲ ಇದು, ಉದ್ರಿನ ಆತ್ಲ.
ಅವ್ರೇನು ಒಂದು ಗಿಡಕ್ಕೆ ನೀರು ಹಾಸಿರ ಮುಗ್ದು ಹೋತ್ ಕೊಡು ಒಂದು ಆಸೆ ಬಂದತಿ ತಂದಿನ್ರಲ್ಲ ಹೆಸರು ಬಂದದಲ್ರಿ. ಅದು ಅಣ್ಣನ ತಪ್ಪಲ್ಲ.
ಹಾ ಯಾರ್ ತಪ್ಪ?
ಶಾಂತ ರೀತಿ ಕೇಳಿ ಸುಮ್ಮನ್ ಸಣ್ಣ ಉದಾಹರಣೆ ಕೊಡ್ತಾನೆ. ನೀನು ಮುಂದೆ ಅಣಿಗೆ ಮಾಡೋರ್ಗಿದು, ಮುಂದದ ಅಣಿಗೆ ಮಾಡೋರ್ಗೆ.
ಹಾ ಹಾ ಹೆಂಗ? ಹಾ ಹಾ
ಶಿವ ಪಾರ್ವತಿ ಗದ್ದಿ ಮೇಲೆ ಕೂತಿದ್ರತ್ತ ದೇವಲೋಕದಾಗ.
ಹಾ ಏನಾತು?
ಶೇತಾನ ನಿಂತು ವಾದ ಮಾಡ್ತಿತ್ತ ಮುದುಕ್ ಕೂತ, ಏ ಶಿವ ಪಾರ್ವತಿ, ನಿಮ್ಮದ ಎಲ್ಲಿ ನಾಮಸ್ಮರಣೆ ನಡೀತದಲ್ಲ ಅಲ್ಲಿ ಒಂದು ಗಳಿಗಿರಿ ಹಾಕೋದಕ್ಕೆ ಹೋಗಿ ನಿಮ್ಮ ನಾಮಸ್ಮರಣೆ ಭಂಗ ಮಾಡ್ತಾನಂತಿತ್ತು ವಾದ ಮಾಡಿತಿತ್ತದ.
ಏನತ? ಹಾ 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 ವಾದ ಮಾಡೈತ ಅಲ್ಲಿ.
ಇಲ್ಲೇ ಒಳಗೆ ಹೊಕ್ಕ ಹೋದ್ರಲಕತ್ತಿತ್ತಂದ್ರ ಯಾರೇನು ಮಾಡಂಗೈತಿ ಅಯ್ಯಪ್ಪ, ಬರ್ತೈತಿ ನೀನ್ ತಗೊಂಡ್ ಹೋಗಕ್ಕೆ ಮನಿಗ್ ಬಂದ್ರ.
ಯಾಕ ಹಂಗ ಹೌಸ್ಯ ಗೌಸ್ಯ ನೌಶ್ಯ ಎಲ್ಲ ಸಗಳच ಪಾಹಿಜೆ. ಸದ್ರಿ ಭೀಮ ದಾಂಡಿಲೆ ಬುದ್ರು ಕಂದೆ ವಾಡಿ ಕವಿಗಳು ಏ ಚಿತ್ರ ಮಾಡಿ ಹೇಳ ಅಂತ ಶಪಥ ಇಟ್ಟಾರೋ.
ಹೋದಗಂದೆ ವಾಡಿ ಸಿದ್ಧಾರ್ಥ
ಸುಳ್ಳ ಹೇಳಿದಾರ ಸಬದ ಗುಳ್ಳ ಗಡ್ಡೆ ಕಟ್ಟ್ಯಾರೋ.
ಗಾಡಿ ಕಟ್ಟಾರೋ
ರಾಜು ಕಾಸಿಮ್ ಅಂತವ್ರ ಇಂಥವ್ರೆಲ್ಲ ಹೆಂಗ ನನಗ ಹೆಂಗ ತಟ್ಟ್ಯಾರು ಮುಂದ ಹೆಂಗ ತಟ್ಟ್ಯಾರೋ.
ಹ್ಯಾಂಗ ತಟ್ಟಾರೋ ಹ್ಯಾಂಗ ತಟ್ಟಾರೋ ಹ್ಯಾಂಗ ತಟ್ಟಾರೋ. ಆ
ಏ ಲೋಕರಾಜ ನೀತಿವಂತ ಮಿಕ್ಕಿದ ನಿಮ್ಮ ರಾಮ ಸ್ವಾಮಿ.
ಸ್ವಾಮಿ
ಏ ಲಂಕಾಧೀಶನ ಕೊಂದ ಮ್ಯಾಲ ಯಾಕ ಮಿಡಿಕ್ಯಾರ, ಮಿಕ್ಕಿದ ಬ್ರಹ್ಮ ಋಷಿನ ಕೊಂದ ಪಾಪದೊಳಗ.
ಯಾಕೆ ಮಿಡ್ಗ್ಯಾರೋ ಪಾಪದೊಳಗೆ ತೊಡಗ್ಯಾರೋ. ಹಾಗೆ ಹಾಗೆ ಹಾಗೆ. ಓ ಯೂಟ್ಯೂಬ್ ಹೋದ ಸುಮ್ಮನೆ ಯಾಕೆ ಮಾಡ್ತಾರ?
ಸಾಮೋಪಾಯ ಭೇದೋಪಾಯ ದಂಡೋಪಾಯ ಆಗಂಗ ಕಾಣಿಸ್ಬೇಕ್ರಿ ನೀವು. ಮೊದಲ ಸಾಮೋಪಾಯ ಭೇದೋಪಾಯ ಮ ಲಾಸ್ಟಕ್ ಬಂದ ದಂಡೋಪಾಯಿಗೆ ಬರೋದಿತ್ತಂದ್ರ ಅದಕ್ಕೇನು ಸಂಬಂಧ, ಅದು ಒಮ್ಮೆ ಆಗ್ಲಿ.
ಹಾ ಹಾ ಹಿಂದಾಗಡೆ
ಧೂಳಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿ ಹೋಗಣ್ಣ ಬಾಗಣ್ಣ.
ಹೌದ್ ಹೌದ ಬಾಗಣ ಭಾಗ್ಯ ಬರೆಯ ಭವ ನೋಡಿ ಶಕ್ತಿಯಲೇ ಧನ ಭಕ್ತಿಯಲೇ ಧನ ಮುಕ್ತಿ.
ಮುಕ್ತಿಯಾಗಲಿ.
ಆ
ಹರಿ ಹೋಗಣ ಭಾಗನ ಭೋಗ ಪಡೆಯ ಭವನಲೆ
ಭಾಗನ ಭಾಗ್ಯ ಬರೆಯ ದುಡಿ ಶಕ್ತಿಯಲೇ ಧನ ಭಕ್ತಿಯಲೇ ಧನ ಕೇಳೆಯ
ಮುಕ್ತಿ
ಧೂಳಿ ಶಕ್ತಿಯಲಿ ಧೂಳಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿ ಹೋಗಣ್ಣ ಬಾಗಣ್ಣ ಭಾಗ್ಯ.
ಶಿವ ಶಿವ ಹೌದ್ ಹೌದ ಬಾಗನ ಭಾಗ್ಯ ಬರೆಯ ಭವನ ನೋಡಿ ಶಕ್ತಿಯಲೇ ಧನ ಭಕ್ತಿಯಲೇ ಧನ ಆ ದುಡಿ ದುಡಿ ಆಯಿಯಲೇ ಮುಕ್ತಿಯ.
ಮುಕ್ತಿಯಾಗಲಿ. ದುಡಿಯವನಲೆ ದುಡಿಯಲೆ ದುಡಿ ಆಗಲಿ.
ಆ
ಹರಿ ಹೋಗಣ ಭಾಗನ ಭೋಗ ಪಡೆಯ ಭವನಲೆ ಯಲೆ ಧನ ಭಕ್ತಿಯಲೆ ಮುಕ್ತಿ
ಭಾಗನ ಭಾಗ್ಯ ದುಡಿ ಶಕ್ತಿಯಲೇ ಧನ ಭಕ್ತಿಯಲೇ ಮುಕ್ತಿಯ ಕೇಳೆಯ.
ನಿನ್ನ ಕೈಲಿ ನೀಡಲಿಲ್ಲ ದಾನ ಧರ್ಮ ಮಾಡಲಿಲ್ಲ, ದಾನ ಧರ್ಮ ಮಾಡ ನಿಂದ ನಿನಗ ಬಿದ್ದಿತ್ತ ಜಾಲ, ಮಂದಿ ಮನೆಗೆ ಆಗಿದೆ, ಮಂದಿ ಮನೆಗೆ ಆಗಿದೆ.
ದಾನ ಮಾಡಲಿಲ್ಲ ದಾನ ಧರ್ಮ ಮಾಡಲಿಲ್ಲ ಬಿದ್ದಿದ್ದ ಜಾಲ ಮಂದಿ ಮನೆಗೆ ಮೋಳ ಮಂದಿ ಮೋಳ
ಓ ಓ ಎಲ್ಲ ಕಳ್ಕೊಂಡು ಆಗೇದಿ ಪ್ಯಾಲೆ.
ಆಗಲಿ ಪ್ಯಾಲೆ ಹೋಗೋದಲೆ ಬರಗೈ ನೋಡಿ ಶಕ್ತಿಯಲೇ ಧನ ಭಕ್ತಿಯಲೇ
ಮುಕ್ತಿಯಾಗಲಿ.
ಆ ದುಡಿ
ದುಡಿ ಅವನಲೆ ದುಡಿಯಾಯಲೆ ಮುಕ್ತಿಯಾಗೇಲೆ.
ಆ
ಅಲ್ಲಿ ಹೋಗಣ ಭಾಗಣ ಹೋಗ ಬಡಿದ ಭವದಲೆ ಶಕ್ತಿಯಲೆ ನನ್ನ ಭಕ್ತಿಯ ನನ್ನ ಮುಕ್ತಿಯ
ಭಾಗ್ಯ ದುಡಿ ಕೇಳೆಯ.
ಸ್ವಾರ್ಥಕ್ಕಾಗಿ ಆಗಿದಿ ಕತ್ತಿ, ಬರುವುದಿಲ್ಲೋ ಹಿಂಬಾಲ, ಬರುವುದಿಲ್ಲೋ ಹಿಂಬಾಲ.
ಬರುವುದೆಲ್ಲ ಹೆಂಬಾಲ ಹೊತ್ತೆ ಬರುವ ಹೆಂಬಾಲ ಹೊತ್ತೆಯ ಕಾಕೋನ ಕೊಂದೆಯ ಸುಳ ನಿನಗ ಪ್ರಾತೆ ಸುಳ ನಿನಗ ಏತ ಪ್ರಾತೆಯ.
ಕೈ ಕೈ ಅಂದ ಕಳ್ಕೊಂಡ ಕುಂತಿ, ಸುಳ್ಳ ನಿನಗ ಬಡದಿತ್ತ, ಸುಳ್ಳ ನಿನಗ ಬಡದಿತ್ತ. ಓ ಎಲ್ಲ ಕಳ್ಕೊಂಡ ಆಗಿದಿ ಪ್ಯಾಲೆ,
ಆಗಲಿ ಬ್ಯಾಲೆ ಹೋಗುದಲ್ಲಿ ಬರಿಗೈ ದುಡಿ ಶಕ್ತಿಯಲ್ಲಿ ಧರೆ ಭಕ್ತಿಯಲ್ಲಿ
ಎಲೆ ಪಡಿ
ಮುಕ್ತಿಯಾಗೇಲೆ. ಅಲ್ಲಿ ಹೋಗಣ ಬಾಗಣ ಹೋಗ ಬಡಿದ ಭವದಲೆ ಶಕ್ತಿಯಲೆ ನನ್ನ ಭಕ್ತಿಯಲೆ ನನ್ನ ಮುಕ್ತಿಯ
ಭಾಗಲ್ಲ ದುಡಿ ಶಕ್ತಿ ಕೇಳೆಯ.
ಕೋತಣಿ ಊರಾಗ ಅನುಭವ ಶಾಲೆ, ಅರ್ಥ ಮಾಡಿ ಹೇಳ್ಯಾರೋ, ಅರ್ಥ ಮಾಡಿ ಹೇಳ್ಯಾರೋ.
ಆಲೆ ಹರ್ತ ಮಾಡಿ ಹೇಳ್ಯಾರ ಆಲೆಯ
ವಾಸುದೇವ ಮಾಡಿದ ಖ್ಯಾಲಿ, ವಿದ್ಯಾಶ್ರೀಯ ಹಾಡ್ಯಾಳು, ವಿದ್ಯಾಶ್ರೀಯ ಹಾಡ್ಯಾಳು.
ಮಾಡಿದ ಖ್ಯಾಲಿಯ ವಿದ್ಯಾಶ್ರೀಯ ಹಾಡ್ ಬಾಲೆ ವಿದ್ಯಾಶ್ರೀಯ ಹಾಡ್ ಬಾಲೆಯ.
ಓ ನವದ್ವಾರ ಶಕ್ತಿಯ ಕೋಲೆ ಭಾಗ್ಯ ನಡಿ.
ಭಕ್ತಿಯಲೆ ನನ್ನ ಭಕ್ತಿಯಲೆ ನನ್ನ ಮುಕ್ತಿಯಾಗೇಲೆ.
ಆ ಧುಡಿಯ
ದುಡಿಯವನಲೆ ದುಡಿಯಾಯಲೆ ನನ್ನ ಮುಕ್ತಿಯಾಗೇಲೆ. ಅಲ್ಲಿ ಹೋಗಣ ಭಾಗಣ ಹೋಗ ಬಡಿದ ಭವದಲೆ ಶಕ್ತಿಯಲೆ ನನ್ನ ಭಕ್ತಿಯಲೆ ನನ್ನ ಮುಕ್ತಿಯಾಗೇಲೆ.
ದುಡಿ